ಆದರೆ ಆದೇಶ ಮಾಡಿದ್ದು ಮುಖ್ಯಮಂತ್ರಿಯವರು, ಜಾರಿ ತಂದವರು ಗೃಹಮಂತ್ರಿಯವರು, ಅದನ್ನು ಪಾಲನೆ ಮಾಡಿದ್ದು ADGP Hitendra ಅವರು. ಆದರೆ ನಮಗೆ ಇಷ್ಟೆಲ್ಲ ನೋವು ಮಾಡಿದಂಥ ಮುಖ್ಯಮಂತ್ರಿ ಕರೆದು ನೀವು ಸನ್ಮಾನ ಮಾಡ್ತೀರಾ? ಕಳೆದ ಬಾರಿ ಯಡಿಯೂರಪ್ಪನವ್ರಿಗೆ ವಿರೋಧ ಮಾಡಿದ್ವಿ, ಯಡಿಯೂರಪ್ಪನ ಮಗನ್ನ ಪ್ರತಿಕೃತಿ ದಾನ ಮಾಡಿದ್ವಿ, ಯಡಿಯೂರಪ್ಪನ ಪ್ರತಿಕೃತಿ ದಾನ ಮಾಡಿದ್ವಿ. ಆ ಸಂದರ್ಭದಾಗ ಅವ್ರು ಕರೆದು ನೀವು ಸನ್ಮಾನ ಮಾಡಿದ್ವಿ. ಬೊಮ್ಮಾಯಿಯವರ ಪ್ರತಿಕೃತಿ ದಾನ ಮಾಡಿದ್ವಿ, ಬೊಮ್ಮಾಯಿನ ಕರೆದು ನೀವು ಸನ್ಮಾನ ಮಾಡಿದ್ರಿ. ಇವತ್ತು ಸಿದ್ದರಾಮಯ್ಯನವರು ಲಾಠಿಲಿ ಹೊಡೆದ್ರು, ಬೂಟಿಲಿ ಹೊಡೆದ್ರು ಪಂಚಮಸಾಲಿಗಳಿಗೆ, ಸಿದ್ದರಾಮಯ್ಯನ ಕರೆದು ನೀವು ಸನ್ಮಾನ ಮಾಡ್ತೀರಿ ಅಂದರೆ ನೀವು ಪಕ್ಷದ ಪರವಾಗಿದ್ದೀರೋ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀರೋ, ಪಂಚಮಸಾಲಿ ಸಮಾಜದ ಪರವಾಗಿದ್ದೀರೋ? ಮೊದಲು ನೀವು ಇದನ್ನು ಬಹಿರಂಗಪಡಿಸ್ಬೇಕು ಗುರುಗಳೇ. ಅದು ಆಡಳಿತ ಮಂಡಳಿಯವರು ಯಾವ್ದಾದ್ರು ನಿಮ್ಗೆ ಹೇಳ್ಬೇಕಲ್ಲ, ಅಲ್ಲಿರುವಂಥ ಆಡಳಿತ ಮಂಡಳಿಯವರು. ನಮ್ಮಲ್ಲಿ ಈಗ ಕೂಡಲ ಸಂಗಮ ಶ್ರೀಗಳು ಇವತ್ತೇ ಕರೆ ಕೊಟ್ಟು ಎಲ್ಲಿ ವೇದಿಕೆ ಮಾಡಲ್ಲ, ಎಲ್ಲಿ ಚೇರ್ ಹಾಕಲ್ಲ, ಎಲ್ಲಿ ಮೈಕ್ ತರಲ್ಲ, ಒಂದು ಬಯಲು ಪ್ರದೇಶದ ಕುಂತ್ಕೊಂತೀನಿ ನಾನು, ನೀನು ಬಾರಪ್ಪ ನಿನಗೊಂದು ಸನ್ಮಾನ ಮಾಡ್ತೀನಿ ಅಂತ ಹೇಳಿ ಏನಾದ್ರೂ ಸಿದ್ದರಾಮಯ್ಯನವ್ರಿಗೆ ಕರೆದ್ರೆ ಅಲ್ಲಿಗೆ ಬರ್ತಾರೆ. ಸಿದ್ದರಾಮಯ್ಯನವರು ಬರೋಕೆ ರೆಡಿ ಆದ್ರೆ ಕೂಡಲ ಸಂಗಮ ಶ್ರೀಗಳು ಕರೆದ್ರೆ, ಕೂಡಲ ಸಂಗಮ ಶ್ರೀಗಳನ್ನ ಯಾವ ಶ್ರೀಗಳು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿನ ಕರೆಯಲ್ಲ ಅವರು. ಮೀಸಲಾತಿ ಕೊಟ್ಟರೆ 10 ಲಕ್ಷ ಜನ ಸೇರ್ಬೇಕಾದ್ರೆ ಸನ್ಮಾನ ಮಾಡಿಸ್ತಾರೆ ಕೂಡಲ ಸಂಗಮ ಶ್ರೀಗಳು. ಅದಕ್ಕೆ ನೀವ್ಯಾಕೆ ನಮ್ಮ ಸಮಾಜಕ್ಕೆ ಯಾರು ವಿರೋಧ ಮಾಡ್ತಾರೋ ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿದ್ದೀರಿ ನೀವು?
ಸಮಾವೇಶ ಇವಾಗ ಬಂದರೆ ಪಂಚಮಸಾಲಿ ಪೀಠಕ್ಕೆ ಬಂದರೆ ಹರಿಹರ ಪೀಠಕ್ಕೆ
ಹರಿಹರ ಪೀಠಕ್ಕೆ ಬ್ರದರ್ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಇದು ಸ್ಪಷ್ಟ ನಿಲುವು.
ಹಲೋ ಶಶಾ, ಇಲ್ಲೇ ದಾವಣಗೆರೆ.
ಅವ್ರು 1,000 ಜನ ಸೇರಿ ಸನ್ಮಾನ ಮಾಡಿದರೆ 2,000 ಜನ ಮಠದಿಂದ ಹೊರಗಡೆ ಸಿದ್ದರಾಮಯ್ಯನವರ ಪ್ರತಿಕೃತಿ ದಾನ ಮಾಡ್ತೀವಿ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ.
ಹೌದಾ? ಏನು ಹೇಳೇನಪ್ಪ? ಯಾರ? ಇಲ್ಲ, ಹೇಳಿಲ್ಲ ಅವ್ರು ಯಾರು.
ನನ್ನ ಕರೆಗೆ ಹೋಗೋಟ್ಟು ಜನ ಯಾರು ಬರಲಿಲ್ಲದ್ರೆ ನಾನು ಪೆಟ್ರೋಲಕ್ಕೆ ಬೆಂಕಿ ಹಚ್ಕೊಂತಾನೆ. ನಾನು ನನ್ನ ಕರೆಗೆ ಹೋಗೊಟ್ಟು ನಮ್ಮ ಸಮಾಜ ಬಾಂಧವರು ನನಗೆ ಕೈ ಜೋಡಿಸ್ತೇ ಹೋದ್ರೆ ನಾನು ಪೆಟ್ರೋಲಕ್ಕೆ ಬೆಂಕಿ ಹಚ್ಕೊಂತಾನೆ.
ಯಾವಾಗ?
ಇದು ಸತ್ಯ ಸಿದ್ಧ. ಇದು ಕರೆಸ್ರಿ ನೀವು ನೋಡೋಣ, ಬರಲಿ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿ ಬಂದು ಅದೇ ವೇದಿಕೆ ಮೇಲೆ 2A ಮೀಸಲಾತಿ ಘೋಷಣೆ ಮಾಡೋದಾದ್ರೆ ಬರ್ಬೇಕು, ಇಲ್ಲಾಂದ್ರೆ ಬರಂಗಿಲ್ಲ.
ಗೊತ್ತಿಲ್ಲಲೇ ಅವನು ಯಾರೋ ಹೇಳಿ.
ನೀವು ಹೆಂಗೆ ಕರೆಸ್ತೀರಿ ನೋಡೋಣ, ಕರೆಸ್ರಿ. ನಮ್ಮ ಮಿನಿಸ್ಟರ್ ಕರೀಲಿಲ್ಲ ಮಲ್ಲಿಕಾರ್ಜುನ ಸಾಹೇಬ್ರನ್ನ.
ಕೇಳ್ತೇನೆ ತಡಿ.
ಸ್ಥಳೀಯ ನಾಯಕರು ಕರೆ.
ಸ್ಥಳೀಯ ನಾಯಕರದಾರ, ಎಂದು ಮೋಸ ಮಾಡಿದಾರೆ? ನಿಮ್ಮ ಮಠಕ್ಕೆ ಸಹಾಯ ಮಾಡಿಲ್ಲ ಅವ್ರು. ಹರಿಹರ ಮಠಕ್ಕೆ ಶಾಮನೂರು ಫ್ಯಾಮಿಲಿ ಶತಾಯುಷಿ ಶಿವಶಂಕರಪ್ಪರದ್ರ ಅವರು ಕರೀರಿ, MP ಅವರಾದ್ರೆ ಕರೀರಿ. ಇದೇ ರೀತಿ ಬರೀ ಒಂದೇ ಒಂದು ಮಾತು ಸಿದ್ದೇಶ್ವರ ನಮಗೆ ನಿಂದನೆ ಮಾಡಿದಕ್ಕೆ ಅವರು ಪಂಚಮಸಾಲಿ ಸಮಾಜದವರು ಸೋಲ್ಸೇ ಬಿಟ್ರು ಅವ್ರನ್ನ ಮೊನ್ನೆ MP ಚುನಾವಣೆ ಒಳಗೆ. ಆದರೆ ಬೂಟಿಲಿ ಹೊಡೆದ್ರು, ಲಾಟಿಲಿ ಹೊಡೆದ್ರು ಕರೆಸಿದ್ರೆ ನಾವು ಸುಮ್ಬಿಡ್ತೀವ? ಯಾವ ಕಾರಣಕ್ಕ ನಿಲುವಲ್ಲ. ಗಂಡುಗಳುಗಳದರ ಈ ಪಂಚಮಸಾಲಿ ಸಮಾಜದಾಗ ಗುರುಗಳೇ, ನಾವು ಸಾಯಕ್ಕೂ ರೆಡಿ, ಸಾಯ್ಸಕ್ಕೂ ರೆಡಿ. ಕೂಡಲ ಸಂಗಮ ಶ್ರೀಗಳು ಕರೆ ಕೊಟ್ಟರೆ ಜಾಟ್ರು ಮಾಡಿದ್ರು ರಾಜಸ್ಥಾನದ ಹೋರಾಟ, ರೈಲ್ವೆ ಹಳಿ ಕಿತ್ತಾಕಿದ್ರು, ಬಸ್ಗಳು ಸುಟ್ಟಾಕಿದ್ರು. ಗುರುಗಳು ಕರೆ ಕಡಲೆ ನಾವು ರೈಲ್ವೆ ಹಳಿನೂ ಕಿತ್ತಾಕ್ತೀವಿ, ಬಸ್ಗಳು ಸುಟ್ಟಾಕ್ತೀವಿ, ನಮ್ಮ ಜೀವನ ಕೊಡ್ತೀವಿ. ಕೂಡಲ ಸಂಗಮ ಶ್ರೀಗಳು ಹೇಳಿದ್ರೆ ಪ್ರಾಣ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಹಂಗೆ ನೀವೂ ನಮ್ಮ ಸಮಾಜದ ಪರವಾಗಿ ನಿಂದ್ರಿ, ನಿಮ್ಮ ಮಾತಿಗೂ ಬೆಲೆ ಕೊಡ್ತೀವಿ. ನೀವು ಪ್ರಾಣ ಕೊಟ್ರಿ ಅಂದ್ರೆ ನಾವು ಕೊಡ್ತೀವಿ. ಇನ್ನೊಂದು ಗುರುಗಳೇ, ಒಂದು ಮಾತು ಹೇಳ್ತೀನಿ. ನನ್ನ ಕರೆಗೆ ಹೋಗ್ಬಿಟ್ಟು ಪಂಚಮಸಾಲಿ ಸಮಾಜದ ಬಾಂಧವರು ನಾಳೆ ಪ್ರತಿಕೃತಿ ದಾನ ಮಾಡೋಕ್ಕೆ, ಕಪ್ಪು ಬಾವುಟ ಪ್ರದರ್ಶನ ಮಾಡೋಕ್ಕೆ ಬರದೆ ಹೋದರೆ, ನಾನು ಪೆಟ್ರೋಲಕ್ಕೆ ಬೆಂಕಿ ಹಚ್ಕೊಂಡು ನಿಲ್ಲಿದ್ರೆ, ಈ ಪಂಚಮಸಾಲಿಯರಿಗೆ ಹುಟ್ಟಿದನಲ್ಲ, ಇದು ಶತಸಿದ್ಧ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.